ಬಹಳ ಬಹಳ ಖುಷಿಯ ವಿಷಯ. FCL ನಮ್ಮ ಭರತ ಅವಿಚ್ಛಿನ್ನವಾಗಿ ಇದು 11ನೇ ಸೀಸನ್ನು ಶುರು ಮಾಡಿದಾಗಲೂ ಅವನ ಬಂದು ಹೇಳಿದ್ದು, ಅವನ ಉದ್ದೇಶ ಅವಾಗಲೇ ಕೇಳಿ ತುಂಬ ಒಳ್ಳೆ ಐಡಿಯಾ ಅಮ್ಮ ಮಾಡು ಅಂತ ಹೇಳಿದ್ದೆ. ಇಷ್ಟು ಚೆನ್ನಾಗಿ ಮಾಡ್ತಾನೆ, ಇಷ್ಟು ಸತತವಾಗಿ 11ನೇ ಸೀಸನ್ನ ಇಷ್ಟು ಸಕ್ಸಸ್ಫುಲ್ಲಾಗಿ ಮಾಡ್ಕೊಂಬರ್ತಾನೆ ಅಂತ ಅವತ್ತು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲಮ್ಮ. ಬಟ್ ಕಳೆದ ವರ್ಷದಿಂದ ಇನ್ನೂ ಒಂದು ಮಟ್ಟಕ್ಕೆ ಹಿಂಗೆ ಲೈವ್ ಸ್ಟ್ರೀಮಿಂಗ್ ಜೊತೆಗೆ ಟೆಲಿಕಾಸ್ಟ್ ಮಾಡ್ತಾ ಇಷ್ಟು ಇಷ್ಟು ಚೆನ್ನಾಗಿ ಒಂದು ಟೂರ್ನಮೆಂಟ್ನ ಆಯೋಜನೆ ಮಾಡಿ ನಡ್ಸ್ಕೊಂಬರೋದು ತುಂಬ ಕಷ್ಟದ ವಿಷಯ. ಒಬ್ಬನೇ ಏಕಾಂಗಿಯಾಗಿ ಇವೆಲ್ಲ ಮಾಡ್ಕೊಂಡು ಬಂದಿರೋದು ಅವನ್ನ ನೋಡ್ರೆ ತುಂಬ ಖುಷಿ ಆಗುತ್ತೆ, ಹೆಮ್ಮೆ ಆಗುತ್ತೆ. ಏನಂದರೆ ಫ್ಯಾನ್ಸ್ ಕ್ರಿಕೆಟ್ ಲೀಗ್ ಅಭಿಮಾನಿಗಳಿಂದ ನಾವು ಅವ್ರಿಗಾಗಿ ನಾವು ಏನು ಮಾಡಿದ್ರೂ ಸಾಲದು, ಅವ್ರ ಋಣ ತೀರ್ಸೋಕ್ಕಾಗಲ್ಲ. ಸಿನಿಮಾ ಗೆಲ್ಲಿ, ಸಿನಿಮಾ ಸೋಲ್ಲಿ, ಸಿನಿಮಾ ಬರಲಿ ಬರದೇ ಇರಲಿ, ತಡ ಆಗಲಿ, ಯಾವಾಗಲೂ ನಮ್ಮ ಜೊತೆಗಿದ್ದು ನಮಗೆ ಹುರುಪು ತುಂಬತಕ್ಕಂಥವ್ರು ಅಭಿಮಾನಿಗಳು. ಅವ್ರು ಕೊಡ್ತಕ್ಕಂಥ ಉತ್ತೇಜನನೇ ನಾವು ಎಷ್ಟೇ ಕಷ್ಟ ಆಗಲಿ ಇಷ್ಟ ಆಗಲಿ ಏನೇ ಆದರೂ ಸಿನಿಮಾಗಳನ್ನ ಮಾಡ್ತಾ ಎಫರ್ಟ್ ಹಾಕೋಕ್ಕೆ ಸ್ಫೂರ್ತಿ ಆಗೋದು ಅವರಿಂದನೇ. ಸ್ಫೂರ್ತಿ ತುಂಬೋರು ಅವರೇ ನಮಗೆ. ಏನಾಗುತ್ತೆ, ಪ್ರತಿಯೊಬ್ಬ ಕಲಾವಿದನ ಅಭಿಮಾನಿಗಳು ಅವರವರ ಸಿನಿಮಾ ಬಂದಾಗ, ಅವರವರ ವಿಷಯ ಬರ್ಡೇ ಇದ್ದಾಗ ಅಥವಾ ಅವ್ರದ್ದು ಯಾವುದೋ ಒಂದು ಸಂದರ್ಭದಲ್ಲಿ ಜೊತೆಯಾಗಿರ್ತಾರೆ. ಅವ್ರುಗಳೆಲ್ಲ ಈ ಥರ ಒಂದು ವೇದಿಕೆಯಲ್ಲಿ ಹಲವಾರು ಕಲಾವಿದರ ಅಭಿಮಾನಿಗಳು ಒಟ್ಟಿಗೆ ಸೇರಿ ಈ ಥರ ಒಂದು ಟೂರ್ನಮೆಂಟ್ ಆಡ್ತಾ ಅಭಿಮಾನವನ್ನು ಸೆಲೆಬ್ರೇಟ್ ಮಾಡೋದಿದೆಯಲ್ಲ, ಇದು ತುಂಬಾ ಒಳ್ಳೆ ಒಳ್ಳೆ ವಿಷಯ, ಒಳ್ಳೆ ಬೆಳವಣಿಗೆನೂ ಹೌದು. ಏನಂದರೆ ಈಗಂತೂ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಮಾತಾಡ್ರೆ ಹೆಚ್ಚು, ಒಂದು ಮಾತಾಡ್ರೆ ಕಡಿಮೆ ಅಂತಕ್ಕಂಥ ಸಂದರ್ಭದಲ್ಲಿ ಎಲ್ಲ ಕಲಾವಿದರ ಅಭಿಮಾನಿಗಳು ಈ ಥರ ಸೇರಿ ಅಭಿಮಾನವನ್ನು ಸೆಲೆಬ್ರೇಟ್ ಮಾಡ್ತಾ ಅವರೆಲ್ಲರೂ ನಾವೆಲ್ಲರೂ ಒಟ್ಟಿಗೆ ಇದ್ದೀವಿ ಅಂತ ಹೇಳ್ತಾ, ಇದು ಬರೀ ಒಬ್ಬ ಕಲಾವಿದನ ಅಭಿಮಾನಿಯಾಗಲ್ದೆ ಕನ್ನಡ ಸಿನಿಮಾವನ್ನು ಅವ್ರು ಎಷ್ಟರ ಮಟ್ಟಕ್ಕೆ ಪ್ರೀತಿಸ್ತಾರೆ, ಅಭಿಮಾನಿಸ್ತಾರೆ ಅನ್ನೋದನ್ನ ಈ ಥರ ಒಗ್ಗೊರ್ಲಿಂದ ಹೇಳ್ತಾರೆ. ಈ ಒಂದು ಕಾನ್ಸೆಪ್ಟೇ ತುಂಬ ಖುಷಿ ನನಗೆ. ಎಲ್ರಿಗೂ ಒಳ್ಳೇದಾಗಲಿ. ಇಲ್ಲಿ ಏನಂದರೆ ಆಟ ಅಂದಾಗ ಒಂದು ತಂಡ ಗೆಲ್ಲುತ್ತೆ, ಒಂದು ತಂಡ ಸೋಲುತ್ತೆ. ಸಿನಿಮಾ ಆದರೂ ಅಷ್ಟೇ, ಒಂದ್ಸಲಿ ಒಂದು ಸಿನಿಮಾ ಗೆಲ್ಲುತ್ತೆ, ಒಂದು ಸಿನಿಮಾ ಸೋಲುತ್ತೆ. ಪ್ರಯತ್ನ ಅಂಡ್ ಉದ್ದೇಶ ಎರಡೂ ತುಂಬ ಮುಖ್ಯ ಆಗುತ್ತೆ. ಯಾವಾಗ ಒಳ್ಳೆ ಸದುದ್ದೇಶದಿಂದ ಒಂದು ಒಳ್ಳೆ ಸದ್ದಾರಿಲಿ ನಮ್ಮ ಪ್ರಯತ್ನಗಳಿರುತ್ತೆ, ನಮ್ಮ ಎಫರ್ಟ್ಸ್ ಇರುತ್ತೆ, ಅದರ ಫಲಶ್ರುತಿ ಯಾವಾಗಲೂ ಚೆನ್ನಾಗೇ ಇರುತ್ತೆ. ಸೊ ನಿಮ್ಗೆಲ್ರಿಗೂ ಆಲ್ the best. ನೀವು ಈ ಒಂದು ಉದ್ದೇಶನೇ ದೊಡ್ಡ ಗೆಲುವು, ಇಲ್ಲಿ ಕಂಟೆಂಡರ್ಸ್ ಆಗಿ ಬರೋದೇ ದೊಡ್ಡ ಗೆಲುವು. ಆಟದಲ್ಲಿ ರಿಸಲ್ಟ್ is definite. So ಎಲ್ರಿಗೂ ಎಲ್ಲ ಪ್ರಯತ್ನಕ್ಕೂ, ಅಂದರೆ ಎಲ್ಲ ತಂಡಕ್ಕೂ ಇಂಡಿವಿಜುವಲಿ ಆಲ್ the best ಹೇಳ್ತಾ, ಚೆನ್ನಾಗಾಡಿ, ಸೆಲೆಬ್ರೇಟ್ ಮಾಡಿ, ಕನ್ನಡವನ್ನು, ಕನ್ನಡ ಸಿನಿಮಾವನ್ನು, ಕನ್ನಡ ಸಿನಿ ಕಲಾವಿದರನ್ನು ಸೆಲೆಬ್ರೇಟ್ ಮಾಡಿ ಅಂತ ಹೇಳ್ತಾ ಬೆಸ್ಟ್ ವಿಶಸ್, ತುಂಬ ಒಳ್ಳೆಯದಾಗಲಿ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.